ರಸ್ತೆ ದಾಟ್ತಾ ಇದ್ದ ಕಾಡಾನೆಗಳ ಪೈಕಿ ಒಂದರ ಮೇಲೆ ವಿದ್ಯುತ್ ತಂತಿ ಬಿದ್ದು ವಿದ್ಯುತ್ ಸ್ಪರ್ಶಗೊಂಡು ನೆಲಕ್ಕೆ ಬಿದ್ದರೂ ಅದನ್ನು ಅಲ್ಲಿಯೇ ಬಿಟ್ಟು ಹೋಗಲು ಬಯಸದ ಇತರೆ ಆನೆಗಳು ಸೊಂಡಿಲಿನಿಂದ ಮೇಲಕ್ಕೆತ್ತಿ ತಮ್ಮೊಂದಿಗೆ ಕರೆದುಕೊಂಡು ಹೋದ ಅಪರೂಪದ ಘಟನೆ ಇದು. ಸುತ್ತಮುತ್ತಲಿನ ತೋಟಗಳಲ್ಲಿ ಬೀಡುಬಿಟ್ಟಿರುವ ಗಜಪಡೆ ಅಂಬತ್ತಿ ಕೊಂಡಂಗೇರಿ ರಸ್ತೆಯಿಂದ ದಾಟ್ತಾ ಇದ್ದ ಸಂದರ್ಭ ಮರವೊಂದು ವಿದ್ಯುತ್ ತಂತಿಯ ಮೇಲೆ ಬಿದ್ದಿದೆ. ಇದರಿಂದ ವಿದ್ಯುತ್ ತಂತಿ ತುಂಡಾಗಿ ರಸ್ತೆ ಹಾಯುತ್ತಿದ್ದ ಆನೆಯೊಂದರ ಮೇಲೆ ತಗಲಾಕಿಕೊಂಡಿದೆ. ವಿದ್ಯುತ್ ಸ್ಪರ್ಶಗೊಂಡ ಆನೆ ಕೆಳಗೆ ಬಿದ್ದಿದೆ. ಇದನ್ನರಿತ ಇತರೆ ಆನೆಗಳು ಕೂಡಲೇ ಅದರ ರಕ್ಷಣೆಗೆ ಧಾವಿಸಿ ಸೊಂಡಿಲಿನಿಂದ ಮೇಲಕ್ಕೆತ್ತಿ ಅದರ ಜೀವ ಉಳಿಸಿವೆ.
ಏ, ಮರ ಬುಕ್ಕಿರ್ತ, ವೈರ್ ಮೇಲೆ ಮರ ಬುಕ್ಕಿತ್ತು. ಏ, ದಾಟಿ ರೋಡ್, ದಾಟಿ ರೋಡ್, ದಾಟಿ ರೋಡ್, ದಾಟಿ ರೋಡ್. ಜೈನಡ್ ಜೈನಡ್ ಆಲತ್ ಜೈನಡ್. ಏ, ಕರೆಂಟ್ ವೈರ. ಏ, ಮರ ಬುಕ್ಕಿರ್ತ, ವೈರ್ ಮೇಲೆ ಮರ ಬುಕ್ಕಿತ್ತು. ಬೋನಣ್ಣ, ಇಲ್ಲಿ ಬಂದಿರ್ತ ಬಾಯ, ಇಲ್ಲಿ ಬಂದಿರ್ತ. ಬೋನಣ್ಣ, ಇಲ್ಲಿ ಬಂದಿರ್ತಾರೆ. ಬೋನಣ್ಣ, ಓಯ್ ಬಾರ, ಓಯ್. ರೈಟ್ಗೆ ಬಂದ್ರ ಬಾರ ಬೇರೆ, ಓಯ್. ಬಾರ, ಇಲ್ಲ ರೈಟ್ಗೆ ಬಂದಿರ್ತಲ್ಲ.